ಏನಾದ್ರೂ ಒಂದು ಅನಾಹುತದ ಘಟನೆ ಆಯ್ತಾ, ಏನಾದ್ರೂ ಒಂದು ಕಷ್ಟದ ವಿಚಾರ ಪರಿಸ್ಥಿತಿಗಳು ಮನೆಯಲ್ಲಿ ಆಗ್ಬಾರದಾಯ್ತಾ, ಅದನ್ನ ಮನಸ್ಸಲ್ಲಿಟ್ಟುಕೊಂಡು ಕೊರಗು ಕೊರಗಿ ಕೊರಗಿ ಏನಾಗ್ತೇವೆ ಅಂದ್ರೆ ಮಾನಸಿಕವಾಗಿ ಕುಗ್ಗಿ ಹೋಗ್ತೀವಿ. ಊಟ ಸರಿಯಾಗಿ ಸೇವಿಸ್ಕೊಳ್ಳೋದಿಲ್ಲ, ಸರಿಯಾಗಿ ಕೆಲಸ ಮಾಡೋದಕ್ಕೆ ಮನಸ್ಸು ಬರೋದಿಲ್ಲ, ನಿದ್ದೆ ಸರಿಯಾಗಿ ಮಾಡಲ್ಲ, ಇನ್ನೊಬ್ಬರ ಜೊತೆ ಸಂತೋಷವಾಗಿ ನಾವು ಸಮಯವನ್ನ ಕಳೆಯೋದಿಲ್ಲ. ಈ ರೀತಿ ಅನೇಕ ಚೇಂಜಸ್ ಆಗ್ತಿರ್ತವೆ ಲೈಫ್ಗಳಲ್ಲಿ. ದೇವರು ಹೇಳ್ತಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ರಿ, ನಾನು ನಿಮ್ಗೆ ವಿಶ್ರಾಂತಿ ಕೊಡ್ತೀನಿ ಅಂತ. ಆಮೇನ್, ಹಲ್ಲೆಲೂಯ. ನಮ್ಮ ಪರಿಸ್ಥಿತಿಗಳೇನೇ ಇರಲಿ, ಮಾನಸಿಕವಾಗಿ ಕುಗ್ಗುವುದಕ್ಕಿಂತಲೂ ಕೂಡ ದೇವರ ಹತ್ರ ಹೋಗಿ ನಮ್ಮ ಪರಿಸ್ಥಿತಿಗಳು ಹೇಳಿ ಧೈರ್ಯವಾಗಿ ಮುಂದೆ ಸಾಕ್ಬೇಕು. ನಮ್ಮ ದೇವರು ಯಾರು ಗೊತ್ತೇನ್ರಿ? ನಮ್ಮ ಮನಸ್ಸನ್ನ, ಶರೀರವನ್ನ, ಆಲೋಚನೆಗಳೆಲ್ಲವನ್ನು ಗುಣ ಮಾಡ್ತಾರೆ ದೇವರು. ಆಮೇನ್. ಬಹಳ ಸಲ ಅಂದ್ಕೊಂಡಿರ್ಬೋದಲ್ಲ, ಸೈಕಾಟ್ರಿಸ್ಟ್ ಹತ್ರ ಹೋಗ್ತಿರ್ತೀವಿ ನಾವು, ಮನೋ ರೋಗಕ್ಕೆ ಸಂಬಂಧಪಟ್ಟ ಡಾಕ್ಟರ್ಗಳ ಹತ್ರ. ಅವ್ರು ಹೇಳೋದಿದ್ದಾನೆ, ಯೋಚನೆ ಮಾಡಬೇಡ, ಚಿಂತೆ ಮಾಡಬೇಡ, ಆ ರೀತಿ ಆಗಿದೆ, ಇದು ಆಗಿದೆ ಅಂತ ಹೇಳ್ತಿರ್ತಾರೆ. ಎಲ್ಲ ಕಡೆ ತಿರುಗಿ ಬಂದಿದೆ. ನಮ್ಮ ಮನೆಗಳಲ್ಲಿ ಅಂತ ಪರಿಸ್ಥಿತಿಗಳು ಎದುರಾಗಿರ್ಬೋದು ಕೆಲವು ಜನಕ್ಕೆ, ಆದ್ರೆ ನಾವು ಎದುರಾಗ್ತಾ ಇರ್ಬೋದು. ಈ ದಿನಮಾನಗಳಲ್ಲಿ ಪರಿಸ್ಥಿತಿಗಳು ಎಲ್ರಿಗೂ ಒಂದೇ ರೀತಿ ಇರಲ್ಲ. ಒಬ್ಬರು ಸಂತೋಷವಾಗಿದ್ರೆ ಮತ್ತೊಬ್ಬರು ಅದೇ ದುಃಖಕರವಾದ ಸ್ಥಿತಿಯಲ್ಲಿ ಇರ್ಬೋದು. ಯಾರಿಗಾಗಿರ್ಲಿ ದೇವರು ಹೇಳ್ತಾರೆ, ನೀವೆಲ್ಲರೂ ನನ್ನ ಹತ್ರ ಬನ್ರಿ. ಆತನ ಹತ್ರ ಬಂದ್ರೆ you have a solution, ಒಂದು ಪರಿಷ್ಕಾರ ಇದೆ. ಆ ಪರಿಷ್ಕಾರದಲ್ಲಿ ದೇವರು ನಡೆಸ್ತಾರೆ. ಮಾನಸಿಕವಾಗಿದ್ದು ಎಷ್ಟು ದುಡ್ಡುಗಳು ಖರ್ಚು ಮಾಡ್ಕೊಂಡಿದ್ದು ಹಾಸ್ಪಿಟ್ಲ್ಗೆ ತಿರ್ಕೊಂಡಿರ್ಬೋದಲ್ಲ. ಬೈಬಲ್ ಅಲ್ಲಿ ನೋಡ್ತೀವ, ರಕ್ತ ಕುಸುಮ ರೋಗಿ, ಆಯಮ್ಮ ಎಲ್ಲ ಕಡೆ ತಿರುಗಾಡ್ಬಿಟ್ಟು ಆಸ್ತಿ ಎಲ್ಲ ಕಳ್ಕೊಂಡ್ಬಿಟ್ರು, ಆಕೆ ಜೊತೆ ಇರುವಂತಹ ಸಂಪಾದನೆ ಎಲ್ಲ ಖರ್ಚು ಮಾಡ್ಕೊಂಡ್ಬಿಟ್ರು, ಶರೀರಕ್ಕೆ ಹುಷಾರಿಲ್ಲ, ಅದ್ರ ರಿಸಲ್ಟ್ ಮನಸ್ಸಿಗೂ ಕೂಡ ಹುಷಾರಿಲ್ಲ. ಆ ಯಮ್ಮನ್ ಜೊತೆ ಇದ್ದೆಲ್ಲ ಖರ್ಚಾಯ್ತು, ಲೈಫ್ ಕೂಡ ಖರ್ಚಾಗಿ ಹೋಗ್ತಾ ಇದೆ. But there was no solution, ಅಲ್ಲಿ ಪರಿಷ್ಕಾರ ಸಿಗ್ಲಿಲ್ಲ. ಬಟ್ she decided, ಒಂದು ತೀರ್ಮಾನ ನೋಡಿ ಆ ಯಮ್ಮಗೆ ಎಂತ ಬಿಡುಗಡೆ ಕೊಡ್ತು. ಮಾನಸಿಕವಾಗಿರುವಂತ ಕಾಯಿಲೆನ, ಶರೀರಕ್ಕೆ ಬಂದಂತ ರೋಗನ ಯೇಸು ಸ್ವಾಮಿ ಹತ್ರ ನಾನು ಹೋಗ್ತೇನೆ. ಸಹೋದರನೇ ಸಹೋದರಿ, ಕೆಲಸದ ವಿಚಾರವಾಗಿ ನೀನು ಸೋತು ಹೋಗಿ ಮಾನಸಿಕವಾದಂತ ಸ್ಥಿತಿಯಲ್ಲಿದ್ದೀಯಾ, ಜಾಬ್ ಮಾಡ್ತಾ ಇದೀಯಾ, ಅದ್ರಲ್ಲಿ ನಿನಗೆ ಸಮಾಧಾನವಿಲ್ಲ, ಟೈರ್ಡ್ ಆಗಿದೆಯಾ, ಹೆವಿ ಬರ್ಡನ್ ಆಗಿದೆ ಅಂತ ಅಂದ್ಕೊಂಡು ನೊಂದ್ಕೊಂಡಿದೀಯಾ. Maybe your burden that your tired enough of your job. ದೇವರು ಹೇಳ್ತಾರೆ, ನನ್ನ ಬಳಿಗೆ ಬಾ ಅಂತ. ಕುಟುಂಬದಲ್ಲಿ ಅಯ್ಯೋ ನನ್ನ ಅಂದ್ಕೊಂಡಿದ್ದ ಕೆಲಸ ಆಗ್ತಾ ಇಲ್ಲ, ಮಕ್ಕಳು ನಾನು ಅಂದ್ಕೊಂಡ ರೀತಿಯಲ್ಲಿ ಬೆಳೀತಾ ಇಲ್ಲ, ಗಂಡ ನಾನು ಪ್ರಾರ್ಥನೆ ಮಾಡ್ತಾ ಇದ್ದೇನೆ ಆ ರೀತಿ ಬದಲಾವಣೆ ಆಗ್ತಾ ಇಲ್ಲ, ಹೆಂಡತಿಗೋಸ್ಕರ ನಾನು ಪ್ರಾರ್ಥನೆ ಮಾಡ್ತೇನೆ, ಹೆಂಡತಿ ಸರಿಯಾಗಿ ನಡೀತಾ ಇಲ್ಲ, ಬೆಳೀತಾ ಇಲ್ಲ, ಎಷ್ಟೊಂದು ಯೋಚನೆಗಳಿರ್ಬೋದಲ್ಲ ಮನಸ್ಸಿಗೆ. ದೇವರ ಹತ್ರ ಬಂದು ಆತನಿಗೆ ಒಪ್ಪಿಸಿಕೊಡ್ರಿ, ಭಕ್ತಿ ಮಾಡ್ರಿ, ದೇವರೆಲ್ಲವನ್ನ ಬದಲಾವಣೆ ಮಾಡ್ತಾರೆ. ಆಮೆನ್. ಖಂಡಿತಲೂ ಬದಲಾವಣೆ ಮಾಡ್ತಾರೆ. ಮಾನಸಿಕವಾದಂತ ರೋಗಗಳೇನೇ ಇರಲಿ, ಮನಸ್ಸಿನ ಕಾಯಿಲೆಗಳು ಬದಲಾವಣೆ ಮಾಡೋ ದೇವರೊಬ್ಬನೇ. ಆತನ ಹತ್ರ ಬಂದು ನನ್ನ ಮನಸ್ಸಲ್ಲಿರುವಂತ ವೇದನೆಗಳನ್ನ ಗುಡುಗುಟ್ಟುಕೊಂತ, ಅಯ್ಯೋ ಏನು ಎಂತು ಮನಸ್ಸಿಗೆ ಬೇರೆ ಹತ್ರ ಹೇಳ್ಕೊಳ್ಬೇಕಾ, ದೇವರ ಹತ್ರ ಹೇಳ್ಕೊಳ್ತಾ ಇದ್ದೀನಲ್ಲ ಅದು ಸಾಕು.
ಮನಸ್ಸಿನಲ್ಲಿ ಇಟ್ಟುಕೊಂಡು ಯಾರ ಹತ್ರ ಕೂಡ ನಾನು, ಕೆಲವು ಜನ ಹಾಗೆ ಇರ್ತಾರಲ್ಲ, ಪರಿಸ್ಥಿತಿಗಳು ಜಾಸ್ತಿ ಹಾಗೆ ನಾನು ಕೆಲವು ಜನ ನೋಡಿದ್ದೀನಿ. ಆ ಒಂದು ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಟ್ಟು ಅವರೊಬ್ಬರೇ ಮಾತಾಡ್ತಿರ್ತಾರೆ. ಪರಿಸ್ಥಿತಿಗಳು ಆ ರೀತಿ ಮಾಡಿರ್ತದ ಅವನ್ನ, ಅವರೊಬ್ಬರೇ ಮಾತಾಡ್ತಿರ್ತಾರೆ. ಅವ್ರಿಗೆ ಸಪೋರ್ಟ್ ಇಲ್ಲ, ಅವ್ರಿಗೊಂದು ಧೈರ್ಯ ಇಲ್ಲ, ಅವ್ರಿಗೆ ಮಾರ್ಗ ತೋರಿಸೋರಿಲ್ಲ. ಆ ರೀತಿ ಮಾನಸಿಕವಾಗಿ ತಯಾರಾಗಿರ್ ಅಂತ ಪರಿಸ್ಥಿತಿಗಳು ಫೇಸ್ ಮಾಡ್ತಾರೆ ಬಹಳ ಜನ. ಇವತ್ತಿನ ದಿನಮಾನಗಳನ್ನ ನೋಡ್ತಾ ಇದೀವಿ. ದೇವರ ಹತ್ರ ಒಂದು ಪರಿಷ್ಕಾರ ಐತೆ. ಧೈರ್ಯವಾಗುವುದಕ್ಕಾಗಿ ದೇವರು ನಿಲ್ಲಿಸಿದ್ದಾರೆ. ನಾವು ನಿಂತುಕೊಂಡು ಕರ್ತನಿಗೆ ಮಹಿಮಕರವಾಗಿ ಇರ್ಬೇಕಂತ ದೇವರು ನಡೆಸಿದ್ದಾರೆ. ಸೊ ಏನ್ ಮಾಡ್ಬೇಕ್ರಿ ನಾವುಗಳು ಅಂದ್ರೆ, ಖಂಡಿತವಾಗ್ಲೂ ಕೂಡ ದೇವರ ಹತ್ರ ಬರ್ಬೇಕು. ಸಹೋದರನೇ, ಸಹೋದರಿಯೇ, ನಾವೆಲ್ಲೇ ಇದ್ರು ಕೂಡ ಈ ಸಮಯ ದೇವರು ಹೇಳ್ತಾರೆ, ನಿನ್ನ ಶರೀರಕ್ಕೆ ಬಂದ ರೋಗ ಮಾತ್ರವಲ್ಲ, ನಿಮ್ಮ ಮನಸ್ಸಿಗಿರುವಂತ ಕಾಯಿಲೆ, ರೋಗ ಏನೇ ಇರಲಿ, ಎಲ್ಲವನ್ನ ಕರ್ತ ನಿವಾರಿಸಲಿದ್ದಾನೆ. ಆಮೆನ್. ನೆಮ್ಮದಿ ಕೊಡೋ ದೇವರು, ಸಮಾಧಾನ ಕರ್ತನಾತನಾಗಿದ್ದಾನೆ. ಆತನಲ್ಲಿ ಸಮಾಧಾನವಿದೆ. ಯಾರಿಗೆಲ್ಲ ಸಮಾಧಾನ ಬೇಕು? ಯೇಸು ಸ್ವಾಮಿ ಒಬ್ಬನೇ ಕೊಡ್ತಾನೆ ನಿಮ್ಗೆ. ಕರ್ತನಲ್ಲಿ ಕೇಳಿಕೊಳ್ಳುವಂತರಾಗಿರೋಣ. ಪ್ರಿಯ ಸಹೋದರ ಸಹೋದರಿಯರೇ, ನಾವುಗಳು ಎಲ್ಲೇ ಇರಲಿ, ನೀವುಗಳು ಎಲ್ಲೇ ಇರಲಿ, ಖಂಡಿತವಾಗ್ಲೂ ಕೂಡ ನಿಮಗೋಸ್ಕರ ನಾವು ಪ್ರೇಯರ್ ಮಾಡ್ತೇವೆ. ಪ್ರಾರ್ಥನಾ ಅವಶ್ಯಕತೆಗಳು ನಮ್ಗೆ ತಿಳಿಸ್ರಿ, ನಾವು ನಿಮಗೋಸ್ಕರ ಪ್ರೇಯರ್ ಮಾಡ್ತೇವೆ. ದೇವರು ಖಂಡಿತವಾದ ಸಹಾಯ ನಿಮ್ಗೆ ಮಾಡ್ತಾರೆ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ಪರಿಶುದ್ಧನಾದ ದೇವರೇ ಸ್ತೋತ್ರ. ತಂದೆಯಾದ ದೇವರೇ, ಇವತ್ತು ವಾಕ್ಯ ಕೇಳಿದ್ವಿ ಸ್ವಾಮಿ, ಶರೀರಕ್ಕೆ ಮಾತ್ರವಲ್ಲ ಮನಸ್ಸಿಗೂ ಕೂಡ ಸ್ವಸ್ಥತೆ ಉಂಟು ಮಾಡೋ ದೇವರು ನೀವು. ನಮಗೆ ಸಹಾಯ ಮಾಡಿ ಬಲಪಡಿಸಿ. ವಾಕ್ಯ ಕೇಳಿದ್ವಿ, ವಾಕ್ಯ ಮರಿಬಾರ್ದು, ವಾಕ್ಯದ ನೆಲೆಯಾಗಿರ್ಬೇಕು, ಧೈರ್ಯವಾಗಿ ಮುಂದೆ ಸಾಗಬೇಕು, ಬಲಪಡಿಸು. ಎಲ್ಲರ ಜೊತೆ ನಿಮ್ಮ ಕೃಪೆ ಇರಲಿ. ಯೇಸು ನಾಮದಲ್ಲಿ ಬೇಡುತ್ತೇವೆ ತಂದೆ, ಆಮೇನ್.